ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಸನ್ಮಾನ್ಯ ಶ್ರೀ ಎ ವಸಂತ್ ಕುಮಾರ್ ಅವರನ್ನ ಈ ಸಭೆಗೆ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್.
ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಇಂದು ವಿವಿಧ ಪಕ್ಷದ ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ವಾರ್ಡ್ ನಂಬರ್ ನಾಲ್ಕರ ಮಾಜಿ ನಗರಸಭೆ ಸದಸ್ಯ ಈಶಪ್ಪ ಅವರ ನೇತೃತ್ವದಲ್ಲಿ ವಾರ್ಡ್ ನಂಬರ್ ನಾಲ್ಕರ ಕೆ ನರಸಿಂಹಲು, ವಾರ್ಡ್ ನಂಬರ್ ಮೂರರ ಪ್ರಕಾಶ್ ಹಾಗೂ ವಾರ್ಡ್ ನಂಬರ್ ಎರಡರ ಮಾರಪ್ಪ ಭಂಡಾರಿ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಒಪ್ಪಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್ ಅವರ ಸಮ್ಮುಖದಲ್ಲಿ ಪಕ್ಷ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎ ವಸಂತಕುಮಾರ್ ಅವರು, ಕಾಂಗ್ರೆಸ್ ಪಕ್ಷವು ಎಂದಿಗೂ ಬಡವರ, ದೀನದಲಿತರ ಪರ ಕೆಲಸ ಮಾಡುವ ಪಕ್ಷವಾಗಿದೆ ಎಂದು ಹೇಳಿದರು. ಕಾಂಗ್ರೆಸ್ ಪಕ್ಷ ಮಾತ್ರ ಎಲ್ಲ ಜನರ ಪರವಾಗಿ ಕೆಲಸ ಮಾಡುತ್ತದೆ. ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡುವುದು ಎಂದರೆ ಬಡವರ ಪರವಾಗಿ ಇದ್ದೇವೆ ಎಂದು ಹೇಳಬಹುದು. ಕಾಂಗ್ರೆಸ್ ಪಕ್ಷವು ಕಾರ್ಯಕರ್ತರನ್ನು ಗುರುತಿಸಿ ಉನ್ನತ ಹುದ್ದೆಗಳನ್ನು ನೀಡುತ್ತದೆ. ಕಾರ್ಯಕರ್ತರು ಅವಕಾಶಕ್ಕಾಗಿ ಕಾಯಬೇಕು ಮತ್ತು ಪಕ್ಷವನ್ನು ಬಲಪಡಿಸಲು ಮುಂದಾಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಬಸವರಾಜ ಪಾಟೀಲ್ ಇಟಗಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಪ್ರತಿ ವರ್ಷ ಅರವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ನೇರವಾಗಿ ಬಡ ಜನರ ಮನೆಗೆ ನೀಡುತ್ತಿದೆ. ಈ ಕುರಿತು ಜನರೊಂದಿಗೆ ಚರ್ಚಿಸಿ ಪ್ರಚಾರ ಮಾಡಬೇಕೆಂದು ಹೇಳಿದರು. ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ದೇಶದಲ್ಲಿ ನಡೆಯುತ್ತಿರುವ ಮತಗಳ್ಳತನ ವಿರೋಧಿ ಹೋರಾಟದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕೆಂದು ಹೇಳಿದರು. ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳಿಸಲು ಕಾರಣರಾದ ಈಶಪ್ಪನವರಿಗೆ ಧನ್ಯವಾದಗಳು ಸಲ್ಲಿಸಿದರು.
ಸರಿ ಸರಿ ನೋಡಿ.
ಇಲ್ಲಿ ನಿಮ್ಮ ಆಯ್ಕೆ ಬಹಳ ಸಮಂಜಸವಾಗಿದೆ ಮತ್ತು ಸ್ವಾಗತಾರ್ಹವಾಗಿದೆ ಅಂತ ಹೇಳಿ ನಾವು ಪಕ್ಷದ ಮುಂಚೂಣಿಯಲ್ಲಿ ನಿಂತು ಪಕ್ಷದ ಸಂಘಟನೆಯನ್ನು ಮಾಡಬೇಕು. ಅದರ ಜೊತೆಗೆ ಪಕ್ಷಕ್ಕೆ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡುವಂತ ಹಿನ್ನೆಲೆಯಲ್ಲಿ ನಿಮ್ಮ ಕ್ರಿಯಾಶೀಲತೆ ನಡೆಯಲಿ. ಏನು ಇವತ್ತು ನಮ್ಮ ಮಾಜಿ ನಗರಸಭಾ ಸದಸ್ಯರು, ನನ್ನ ಆತ್ಮೀಯ ಸೋದರರಾದಂಥ ಈಶಪ್ಪನವರು ಸಂಘಟನೆಯಲ್ಲಿ ಬಹಳ ಹೆಚ್ಚಿನ ಚಾಣಾಕ್ಷತನ ತೋರುವಂತದ್ದು ಮತ್ತು ಸಂಘಟನೆ ಶಕ್ತಿಯಾಗಿ ಇವತ್ತು ನಮ್ಮ ರಾಯಚೂರು ನಗರದಲ್ಲಿ ಬೆಳೆದಿದ್ದಾರೆ. ಅವರ ಸಂಘಟನೆಯನ್ನು ಪರಿಗಣಿಸಿ ನಾನು ಮೊಟ್ಟ ಮೊದಲಿಗೆ ಅವರ ಒಂದು ಏರಿಕೆ ಕಾರ್ಯಕ್ರಮಕ್ಕೆ ಹೋದಾಗ ಅವರು ಮಾಡಿರುವಂತಹ ಕಾರ್ಯಕ್ರಮ ನೋಡಿ ಅವರು ಅವತ್ತೇ ಪಕ್ಷ ಸೇರ್ಪಡೆಗೊಂಡ್ರು. ಅವತ್ತೇ ನಿರ್ಣಯ ಮಾಡಿದೆ ನಾನು, ಮುಂದಿನ ನಗರಸಭಾ ಸದಸ್ಯ ನೀನೇ ಇಲ್ಲಿ ಅಂತೇಳಿ ನಾನು ಅವತ್ತೇ ಹೇಳಿ ಬಹಳಷ್ಟು.
ಸಂದರ್ಭದಲ್ಲಿ ಟಿಕೆಟ್ ಕೊಡುವಂತ ಸಂದರ್ಭದಲ್ಲಿ ಬಹಳಷ್ಟು ಒತ್ತಡಗಳು ಬಂದವು, ಬಹಳಷ್ಟು ಬೇರೆ ಬೇರೆ ರೀತಿಯ ಒಂದು ಆ ಒತ್ತಡ ನನ್ನ ಮೇಲೆ ಬಂದು, ಆದ್ರೂ ಕೂಡ ನಾನು ಯಾವುದೇ ಚಿಂತೆ ಮಾಡದೆ ಆತನಿಗೆ ಟಿಕೆಟ್ ಕೊಟ್ಟು ಗೆದ್ದು ಬಂದರು. ಪಕ್ಷಕ್ಕೆ ನಮಗೆ ಒಂದು ಹೆಸರನ್ನ, ಕೀರ್ತಿಯನ್ನ ತಂದರು. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವ್ರ ನೇತೃತ್ವದಲ್ಲಿ, ಅವರ ಸಮರ್ಥನದಲ್ಲಿ ಏನ್ ನೀವೆಲ್ಲರೂ ಕೂಡ ಇವತ್ತು ಪಕ್ಷ ಸೇರ್ಪಡೆಗೊಂಡಿದ್ದೀರಿ, ನಿಮಗೆಲ್ಲ ನಾನು ಮತ್ತೊಮ್ಮೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಸ್ವಾಗತವನ್ನ ಕೋರ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಬೇಕು, ವಿಶೇಷವಾಗಿ ನಮ್ಮ ಈಶಪ್ಪನವರಿಗೆ ಕೂಡ ತಾವು ಶಕ್ತಿ ತುಂಬಬೇಕು ಅನ್ನುವಂತ ಮಾತನ್ನು ಹೇಳ್ತಾ, ಇವತ್ತು ಶಾಂತಪ್ಪ ಅವರಾಗ್ಲಿ, ನಾಗಲಾಗ್ಲಿ, ಇಟಿಗೆ ಅವರಾಗ್ಲಿ, ಶಿವಮೂರ್ತಿ ಅವರಾಗ್ಲಿ, ಅಮರೇಗೌಡರಾಗ್ಲಿ, ನಮ್ಮ ಅಸ್ಲಂ ಅವರಾಗ್ಲಿ, ಕರೀಮು, ಬಾಬರು, ಶಾಲು, ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕ್ರಿಯಾಶೀಲರಾಗಿ ಬಹಳ ಮೂವತ್ತೈದು ನಲವತ್ತು ಮೂವತ್ತೇಳು ಮೂವತ್ತೆಂಟು ವರ್ಷದಿಂದ ಕೆಲಸ ಮಾಡ್ತಾ ಬಂದಿದ್ದೀವಿ. ನಾವು ನಮ್ಮ ತಂದೆ ನಮ್ಮ ತಂದೆಯವರು ಡಿ ಸಿ ಸಿ ಪ್ರೆಸಿಡೆಂಟ್ ಆದಾಗಿನಿಂದ, ಆನಂತರ ಬೋಸರಾಜ್ ಅವರು ಡಿ ಸಿ ಸಿ ಪ್ರೆಸಿಡೆಂಟ್ ಆದಾಗಿನಿಂದ, ಆಮೇಲೆ ನಾ ವೆಂಕಟೇಶ್ ನಾಯಕರಾದಾಗ, ನಾನಾದಾಗ, ಈಗ ಆ, ರಾಮಣ್ಣ ಇರುಗೇರಿ ಆದ್ರು, ಆಮೇಲೆ ಬಿ ವಿ ನಾಯಕರಾದ್ರು, ಆಮೇಲೆ ಇಟಿಗೆ ಅವರಿಗಾಗಿ ಎಲ್ಲ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಪಕ್ಷದ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಸಾಮಾನ್ಯ ಕಾರ್ಯಕರ್ತರಂತಾಗಿ ಕೆಲಸ ಮಾಡಿ ನಾವು ಪಕ್ಷದ ಸಂಘಟನೆಯನ್ನು ಮಾಡಿದ್ವಿ. ನಾವು ನಿಮಗೆ ಗೊತ್ತಿದ್ದಿಲ್ಲ, ಈಗಾಗಲೇ ಈಗಂತೂ ದುಡ್ಡು ಕೊಟ್ರೆ ಎಲ್ಲರೂ ಬಂದು ಬಂಟಿಂಗ್ ಕಟ್ತಾರೆ, ಜೆಂಡ ಕಟ್ತಾರೆ, ಎಲ್ಲ ಕಟ್ತಾರೆ. ಹಾಗೆ ನಮ್ಮ ಕಾಲದಲ್ಲಿ ಯಾವ ಜೆಂಡ ಕಟ್ಟೋರು ಯಾರು ಇರಲಿಲ್ಲ. ನಾವೇ ರೋಡಿಗೆ ನಿಂತು ಜೆಂಡ ಕಟ್ತಿದ್ವಿ, ಬಂಟಿಂಗ್ ಕಟ್ತಿದ್ವಿ, ರೋಡಿಗೆ ನಿಂತು ರಾತ್ರೆಲ್ಲ ಕಟ್ಟಿ ಪಕ್ಷದ ಕೆಲಸವನ್ನ ಆ ರೀತಿ ಮಾಡಿದ್ದೇವೆ. ಮತ್ತು ಅದರ ಜೊತೆಗೆ ಜನರನ್ನ, ಪಕ್ಷದ ಕಾರ್ಯಕ್ರಮಗಳನ್ನ ಕಾರ್ಯಕ್ರಮಕ್ಕೆ ಜನರನ್ನ ಎಬ್ಬಿಸ್ತರುವಂತಹದ್ದು ನಾನು, ಶಾಂತಪ್ಪ, ಇನ್ನು ಬೇರೆ ಬೇರೆ ಮುಖಂಡರು ಬಹಳಷ್ಟು ಜನ ಇದ್ದಾರೆ. ಎಲ್ಲರೂ ಕೂಡ ನಾವು ಜನರ ಪಕ್ಷಕ್ಕೆ ಒಂದು ಶಕ್ತಿಯನ್ನ ಕೊಡುವಂತ ಹಿನ್ನೆಲೆಯಲ್ಲಿ ಪಕ್ಷ
ನಮ್ಮ ಪಕ್ಷದ ಶಕ್ತಿಯನ್ನ ತುಂಬಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ನಮ್ಮ ಪಕ್ಷದ ವತಿಯಿಂದ ತಮಗೆ ತಿಳಿಯಬಯಸ್ತೇನೆ. ಈಗ ನಾನೇನು ಹೇಳೋದು ಬೇಕಾಗಿಲ್ಲ, ಈಗಾಗಲೇ ನಮ್ಮ ಹಿರಿಯರು ಶಾಂತಪ್ಪಣ್ಣವರು ಮತ್ತು ವಸಂತ್ ಕುಮಾರ್ ಸಾಹೇಬರು ಸಾಕಷ್ಟು ಪಕ್ಷದ ಸಿದ್ಧಾಂತಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಸವಾಲುಗಳು, ಈಗ ಇಮಿಡಿಯೇಟ್ ಆಗಿ ನಮಗೆ ಕಾರ್ಪೊರೇಟ್ ಎಲೆಕ್ಷನ್ಸ್ ಬರ್ತವೆ. ಒಂದು ಇನ್ನು ಎರಡು ಮೂರು ತಿಂಗಳಲ್ಲಿ ಕಾರ್ಪೊರೇಷನ್ಸ್ ಎಲೆಕ್ಷನ್ಸ್ ಬರ್ತವೆ. ಆ ಕಾರ್ಪೊರೇಷನ್ಸ್ ಎಲೆಕ್ಷನ್ಸ್ ಬಂದಾಗ ನಿಮ್ಮ ನಿಮ್ಮ ವಾರ್ಡಿನಲ್ಲಿ ನೀವು ಮೊನ್ನೆ ನಡೆದಂಥ ಚುನಾವಣೆ ಎಂ ಪಿ ಚುನಾವಣೆ ಓಟ್ ತಗೊಳಕ್ ಹೋಗ್ಬೇಡ್ರಿ. ಮೊದಲ ಎಮ್ ಎಲ್ ಎ ಓಟ್ ಬಿದ್ದು ಮತ್ತು ಕಾರ್ಪೊರೇಷನ್ನಾಗ ಏನು ಓಟ್ ಬಿದ್ದಿದ್ವು ಆ ಒಂದು ಅಂಕಿ ಅಂಶಗಳನ್ನು ತಗೋಬೇಕು. ಲಾಸ್ಟ್ ಎಮ್ ಎಲ್ ಎ ಎಲೆಕ್ಷನ್ನಾಗ ಆ ವಾರ್ಡ್ನಾಗ ನಮ್ಗೆ ಎಷ್ಟು ಬಿದ್ದವ, ಎಷ್ಟು ಓಟ್ ಇಲ್ಲ, ಎಷ್ಟು ಕಡಿಮೆ ಅವ, ಎಷ್ಟು ಜಾಸ್ತಿ ಅವ, ಎಷ್ಟು ಮಂದಿ ಆ ಕಡೆ ಹೋಗ್ಯಾರ, ಎಷ್ಟು ಮಂದಿ ಈ ಕಡೆ ಬಂದಾರ, ಸ್ವಲ್ಪ ಅದ್ರ ಬಗ್ಗೆ ತಾವೆಲ್ಲರೂ ಕೂಡ ಕೂಲಂಕುಷವಾಗಿ ತಮ್ಮ ತಮ್ಮ ವಾರ್ಡ್ನಲ್ಲಿ ತಾವು ಆಲೋಚನೆ ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗ್ತದೆ ಏನು ಏನು ಸಮಸ್ಯೆ ಇದೆ ಅಂತಕ್ಕಂಥದ್ದು.
ಈ ಮೊನ್ನೆ ನೀವು ಎಂ ಪಿ ಎಲೆಕ್ಷನ್ ಸಾರಾ ಸಂಕಟ ಹಾಕ್ತಾರೆ. ಎಂ ಪಿ ಎಲೆಕ್ಷನ್ ನೀವು ಹಿಡ್ಕೊಳಕ್ ಹೋಗ್ಬಾರ್ದು, ಅದನ್ನ ward election M L A election ಇಡ್ತಾರೆ. ಯಾಕಂದ್ರೆ ಕೆಲವು ವಾರ್ಡ್ನಲ್ಲಿ ನಾನು ನೋಡಿದ ಪ್ರಕಾರ ಎಂ ಪಿ ಎಲೆಕ್ಷನ್ನಾಗ ಎರಡು ಸಾವಿರ ಲೀಡ್ ಬಿ ಜೆ ಪಿ ಆದ, ಆದ್ರೆ ಅದೇ ಇದು ಕಾಂಗ್ರೆಸ್ ಆದ. ಈ ಬಿ ಜೆ ಪಿ ಎಲೆಕ್ಷನ್ನಾಗ ಎರಡು ಸಾವಿರ ಬಿ ಜೆ ಪಿ ಲೀಡ್ ಆದ ಎಮ್ ಎಲ್ ಎ ಎಲೆಕ್ಷನ್ನಾಗ. ಆ ಥರ ವಾರ್ಡ್ಗಳು ಅವ. ಅದಕ್ಕೆ ತಾವೆಲ್ಲರೂ ಕೂಡ ಅದನ್ನ ಮನಗಂಡು ನೋಡಬೇಕು. ನೋಡಿ ಮುಂದಿನ ದಿವಸಗಳಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮತ್ತೊಮ್ಮೆ ನಗರಸಭೆ ನಮ್ಮ ಲೆಕ್ಕಕ್ಕೆ ತಗೊಳ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದ್ರೆ ನಗರಸಭೆ ಬಹಳ ಮುಖ್ಯವಾಗಿರುತ್ತೆ. ಇವತ್ತು ನೀವು ಏನಪ್ಪಾ ಅಂದ್ರೆ ಪ್ರತಿಯೊಂದು ನೀವು ಒಂದು ಓಣಿಯಲ್ಲಿ ನೀವು ಇರ್ತಕ್ಕಂಥವ್ರೆಲ್ಲರೂ ನಿಮ್ಮ ನಿಮ್ಮ ವಾರ್ಡ್ಗಳನ್ನು ಸ್ವಚ್ಛತೆ ಮಾಡೋದಾಗಲಿ, ಕುಡಿಯುವ ನೀರಿಗಾಗಲಿ, ಅಥವಾ ಆಶ್ರಯ ಮನೆಗಳಿಗಾಗಲಿ, ಬಡವರಿಗೆ ಮುಟ್ತಕ್ಕಂಥ ಎಲ್ಲ ಸೌಲಭ್ಯಗಳಿಗಾಗಲಿ ನೋಡೋಕೆ ಸ್ವಲ್ಪ ಸಲೀಸು ಆಗ್ತಕ್ಕಂಥ ಕೆಲಸ ಆಗ್ತದೆ ಆ ವಾರ್ಡ್, ಆ ಮುನ್ಸಿಪಾಲ್ಟಿ ನಮ್ಮ ಕೈಯಾಗಿದ್ದರೆ. ಅದು ಒಂದನೇದು ಇದು. ಅದ ನಂತರ ಏನಪ್ಪ ಅಂತಂದ್ರೆ ನಾವು ಜನರಿಗೆ ಅವರ ಹತ್ತಿರ ಹೋಗಿ ತಿಳಿಸ್ಬೇಕು. ತಾವು ಮೊದಲೇ ಕೂಡ ಈ ನಮ್ಮ ಏನು ಐದು ಗ್ಯಾರಂಟಿಗಳಾವ.
ಆಕಾಶದ ಅಂಗಳದಲ್ಲಿ ಘಟಿಸಲಿರುವ ಖಗ್ರಾಸ ರಾಹುಗ್ರಸ್ತ ರಕ್ತಚಂದ್ರಗ್ರಹಣ ಹಿನ್ನೆಲೆ ರಾಯಚೂರಿನ ಗುರು ರಾಘವೇಂದ್ರ ಸ್ವಾಮಿಗಳ ಶಾಖಾ ಮಠದಲ್ಲಿ ಗ್ರಹಣ ಶಾಂತಿ ಹೋಮಕ್ಕೆ ಅಂತಿಮ ಸಿದ್ಧತೆಗಳು ನಡೆದಿವೆ. ಗ್ರಹಣ ವೇಳೆ ನಿರಂತರವಾಗಿ ಶಾಂತಿ ಹೋಮ ನಡೆಯಲಿದ್ದು, ಗ್ರಹ ದೋಷಗಳ ಪರಿಹಾರಕ್ಕೆ ಭಕ್ತರು ಜಪ ತಪ ಮಾಡಲಿದ್ದಾರೆ. ಮಠದಲ್ಲಿ ಈಗಾಗಲೇ ಯಜ್ಞಕುಂಡ, ಮಂಡಳ, ಕಳಶ, ದರ್ಬೆಯನ್ನ ಸಿದ್ಧ ಮಾಡಿಕೊಂಡಿದ್ದು, ಗ್ರಹಣ ಕಾಲದಲ್ಲಿ ಶಾಂತಿ ಹೋಮವನ್ನ ನೆರವೇರಿಸಲಾಗುತ್ತದೆ. ತುಪ್ಪ, ಎಳ್ಳೆಣ್ಣ ಬಳಸಿ ಶಾಂತಿ ಹೋಮ ಮಾಡಲಾಗುತ್ತದೆ. ಗ್ರಹಣದ ಬಳಿಕ ಜಲಾಭಿಷೇಕ ನಡೆಯಲಿದೆ.
ಕಾಗ್ರಸ ರಾಹುಗ್ರಸ್ತ ಚಂದ್ರಗ್ರಹಣ ಹಿನ್ನೆಲೆ ಅನುಷ್ಠಾನ ನಾಶಕಲಿಯು ಅರ್ಚಕರುಂದ. ರಾಯಚೂರು ಜಿಲ್ಲೆಯಲ್ಲೊಂದು ವಿಶಿಷ್ಟ ಅರ್ಚನೆ. ಗ್ರಹಣ ಸಮಯದಲ್ಲಿ ಗ್ರಹಣ ಶಾಂತಿ ಹಾಗೂ ಜಪತಪ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರಿನ ಅಮರೇಶ್ವರ ಮಾತೃ ಮಸ್ಕಿ ಅರ್ಚಕರಿಂದ ಅನುಷ್ಠಾನ. ಹಳ್ಳ ಹೊಂಡ ಕೆರೆಯಲ್ಲಿ ಮಂತ್ರಸಿದ್ಧಿ, ಲೋಕ ಕಲ್ಯಾಣಕ್ಕಾಗಿ ಧ್ಯಾನಕ್ಕೆ ಕೂರುವ ಪದ್ಧತಿ. ಲಿಂಗಸ್ಗೂರಿನ ಅಮರೇಶ್ವರದ ಹೊಂಡದಲ್ಲಿ ಗ್ರಹಣ ಸಮಯದಲ್ಲಿ ಅನುಷ್ಠಾನ. ದೇವಸ್ಥಾನ ಮತ್ತು ವಿವಿಧ ಅರ್ಚಕರಿಂದ ಅನುಷ್ಠಾನ ತಪಸ್ಸು. ಬೃಹತ್ ಪಾತ್ರೆ ನೀರಿನಲ್ಲಿ ಅನುಷ್ಠಾನಕ್ಕೆ ಮಾಡಿದ ಮಸ್ಕಿ ಮಲ್ಲಿಕಾರ್ಜುನ ದೇವಸ್ಥಾನದ ಅರ್ಚಕ. ಎರಡು ತಾಲೂಕಿನಲ್ಲಿ ಅರ್ಚಕರು ಹಳ್ಳ ಕಾಲುವೆ ಕೆರೆಯಲ್ಲಿ ಮಂತ್ರಸಿದ್ಧಿಗಾಗಿ ಅನುಷ್ಠಾನ.